ಜನವರಿ 23ರಂದು ಮಂಡ್ಯದ ಡಾಕ್ಟರ್ BR Ambedkar ಭವನದಲ್ಲಿ ಜೀವಧಾರೆ ಟ್ರಸ್ಟ್ ವತಿಯಿಂದ ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ ಅವರ 128ನೇ ಜಯಂತಿ ಅಂಗವಾಗಿ ನಿರಂತರ 24 ಗಂಟೆಗಳ ರಕ್ತದಾನ ಶಿಬಿರ ನಡೆಯಲಿದೆ. ಈ ಬಗ್ಗೆ ನಗರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಚ್.ಎಸ್. ಮಂಜು ಅವರು ಕಾರ್ಯಕ್ರಮದ ಪೋಸ್ಟರ್ ಅನ್ನು ಬುಧವಾರ ಬಿಡುಗಡೆ ಮಾಡಿದ್ದು, ಮಾನವೀಯತೆಯುಳ್ಳ ನಾಗರಿಕ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ರಕ್ತದಾನ ಮಾಡುವಂತೆ ಅವರು ಕಳಕಳಿಯ ಮನವಿಯನ್ನು ಕೂಡ ಮಾಡಿದ್ದಾರೆ. ಅವರು ನಗರಸಭೆ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ. ಹಾಗೆಯೇ ಜೀವಧಾರೆ ಟ್ರಸ್ಟ್ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲೂ ರಕ್ತದಾನ ಶಿಬಿರ ನಡೆಸಿದ ಹೆಗ್ಗಳಿಕೆ ಇದೆ ಎಂದು ಎಚ್.ಎಸ್. ಮಂಜು ಅವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ಎಚ್.ಎಸ್. ಮಂಜು ಅಂತ, ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು. ನಮ್ಮ ಜೀವಧಾರೆ ಟ್ರಸ್ಟ್ ವತಿಯಿಂದ ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ರವರ 128ನೇ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಇದರ ಅಂಗವಾಗಿ ಅವರು ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಅದು ಇಂಡಿಯಾದಲ್ಲೇ ಮೊದಲು. ಸುಮಾರು 24 ಗಂಟೆಗಳ ಕಾಲ ಈ ರಕ್ತದಾನ ಶಿಬಿರ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಆಗುತ್ತಿದೆ. ದಯಮಾಡಿ ಎಲ್ಲ ರಕ್ತದಾನಿಗಳು 23-1-2025ನೇ ಗುರುವಾರದಂದು ಬಂದು ಈ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿಕೊಡಬೇಕು. ಅದಲ್ಲದೇ ಸುಮಾರು ಜೀವಧಾರೆ ಟ್ರಸ್ಟ್ ವತಿಯಿಂದ 43,000 ಯೂನಿಟನ್ನು ಈಗಾಗಲೇ ಸಂಗ್ರಹಿಸಿದ್ದಾರೆ. 345ನೇ ಶಿಬಿರವೂ ಸುಧಾ ಇದಾಗಿದೆ. ಸುಮಾರು 16 ಜಿಲ್ಲೆಗಳಲ್ಲಿ ಇವರು ಯಶಸ್ವಿಯಾಗಿ ಶಿಬಿರವನ್ನು ನಡೆಸಿದ್ದಾರೆ. ಇದಲ್ಲದೇ ಅಂಡಮಾನ್ ನಿಕೋಬಾರ್ಗಳಲ್ಲಿಯೂ ಸುಧಾ ಈ ರಕ್ತದಾನ ಶಿಬಿರವನ್ನು ಮಾಡಿ ಯಶಸ್ವಿಗೊಳಿಸಲಾಗಿದೆ. ಆದ್ದರಿಂದ ಸಾರ್ವಜನಿಕ ಬಂಧುಗಳಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿಯೊಬ್ಬ ನಮ್ಮ ಮಂಡ್ಯದ ಮಾನವೀಯತೆಯುಳ್ಳ ನಾಗರಿಕ ಬಂಧುಗಳು ಹಾಗೂ ಯುವ ಮಿತ್ರರು ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ನಮ್ಮ ಎಲ್ಲ ಗ್ರಾಮದ ಮುಖಂಡರುಗಳು ಬಂದು ಈ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿ ಈ ವರ್ಲ್ಡ್ ರೆಕಾರ್ಡ್ಗೆ ತಾವೇ ಮುನ್ನುಡಿಯಾಗಿ ಬರೆದು ಈ ಜೀವಧಾರೆ ಟ್ರಸ್ಟನ್ನ ಯಶಸ್ವಿಗೆ ತಾವೆಲ್ಲ ಸಹಕರಿಸಬೇಕು. ಹಾಗೂ ಈ ಮಾನವೀಯತೆಗಳ ನಮ್ಮೆಲ್ಲ ಮಿತ್ರ ಬಂಧುಗಳು, ಸ್ನೇಹಿತರು ಬಂದು ಈ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿಕೊಡಿ. ನಮಸ್ಕಾರ.